ಸನ್ಮಾನ್ಯ ಶ್ರೀ ಡಿ ಎಲ್ ಚೌಹಾಣ್ ಸಾಹೇಬರು ವಹಿಸಿಕೊಳ್ಳು ಅವರನ್ನ ಸೋಮಶೇಖರ್ ರಾಠೋಡ್ ಸರ್ ಅವರು ನಿರ್ವಹಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ಳ.
माता की। हम सब, हम सब, ಜೈ ಜವಾನ್, ಜೈ ಜವಾನ್. ನಾವೆಲ್ಲರೂ ಜೊತೆಗೆ ಬರಲಿ. ನಾವೆಲ್ಲರೂ ನಾವು ಸೇವಿಸುತ್ತಿರುವ ಆಹಾರ ನಮ್ಮ ರಕ್ತ. ನಾವೆಲ್ಲರೂ ಹಮ್ ಸಬ್, ಹಮ್ ಸಬ್, ಬೋಲೋ ಭಾರತ್ ಮಾತಾ ಕಿ.
ಇಂದು ಭಾರತೀಯ ಎಲ್ಲ ಪ್ರಜೆಗಳ ಶುಭ ಸಂತಸ ಸಡಗರದ ದಿನ. ಇಂದು ನಮ್ಮ ಬಿಜಾಪುರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರ್ತಕ್ಕಂಥ ನಮ್ಮ ಬಂಜಾರ ಮಹಾವಿದ್ಯಾಲಯದಲ್ಲಿ ಇಂದು ಈ ಭವ್ಯ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಸಂಸ್ಥಾಪಕರು, ಶಿಕ್ಷಣ ಪ್ರೇಮಿಗಳು, ಅಧ್ಯಾತ್ಮವಾದಿಗಳು ಹಾಗೂ ರಾಜಕೀಯ ಮುತ್ಸದ್ದಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಪೂಜ್ಯ ಡಿ ಎಲ್ ಚವಾಣ್ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ಈ ಒಂದು ಮುಂದಿನ ಒಂದು.
ನಮ್ಮ ದೇಶವನ್ನು ಸ್ವಾತಂತ್ರ್ಯಗೊಳಿಸಿ ನಮ್ಮವರು ನಮ್ಮ ಒಂದು ಭವಿಷ್ಯದ ಮಕ್ಕಳು ಏನಪ್ಪ ಅಂದ್ರೆ ನಮ್ಮ ದೇಶದ ಉದ್ಧಾರ ಆಗಲಿ, ವಿವಿಧ ಭಾಗದಲ್ಲಿ ಅವರು ಒಳ್ಳೆಯ ಕಾರ್ಯಪ್ರಾಪ್ತರಾಗಿ ನಮ್ಮ ದೇಶ ದೇಶವನ್ನು ಸ್ವತಂತ್ರ ಮಾಡಲಿ ಅನ್ನೋ ಉದ್ದೇಶದಿಂದ ಅವರು ಪಣ ತೊಟ್ಟು ನಮ್ಮನ್ನು ಸ್ವಾತಂತ್ರ್ಯಗೊಳಿಸಿದ್ದಾರೆ. ಅಂಥ ಮಹನೀಯರನ್ನು ನಾವು ನೀವೆಲ್ಲರೂ ಮ್ಯಾಲಿಂದ ಮೇಲೆ ನೆನೆಸಬೇಕು. ಈಗೇನಪ್ಪ ಅಂದ್ರೆ ಧರ್ಮ, ನಮ್ಮ ಭಾರತ ಎಲ್ಲ ಧರ್ಮ, ಈ ಧರ್ಮ ಆ ಧರ್ಮ ಅನ್ನೋದು ಎಲ್ಲ ಧರ್ಮ ಆಯಾ ಧರ್ಮ ಅನುಗುಣವಾಗಿ ತಮ್ಮ ಹಬ್ಬಗಳನ್ನು ಆಚರಿಸುತ್ತಾ ಜೊತೆಗೆ ಆಗಸ್ಟ್ ಹದಿನೈದು ಮತ್ತು ಜಾನ್ವರಿ ಇಪ್ಪತ್ತಾರು ಇವು ಎರಡು ಅದೇ ಸಮಾನಾಂತರವಾದ ಹಬ್ಬಗಳಿವು. ಈ ಹಬ್ಬಗಳನ್ನು ತಮ್ಮನಲ್ಲಿ ಗಮನದಲ್ಲಿ ಇಟ್ಟು ತಾವುಗಳು ಒಂದು ಭವಿಷ್ಯದ ಭವಿಷ್ಯದಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕಾದರೆ ತಾವು ತಮ್ಮ ತಂದೆ ತಾಯಿಗೆ ಯಾವ ರೀತಿ ಪಾಲಿಸ್ತೀರಿ, ಅದೇ ಪ್ರಕಾರ ನಿಮ್ಮ ಕಲಿಸಿದ ಗುರುಗಳಿಗೆ ನೀವು ಪಾಲಿಸಬೇಕು. ಯಾವ ರೀತಿ ಕಲೆದವರು ತಮ್ಮ ಕಲೆಯ ಮುಖಾಂತರ ಒಂದು ಒಳ್ಳೆಯ ಮೂರ್ತಿ ಸೃಷ್ಟಿ ಮಾಡ್ತಾರೆ, ಅದೇ ಪ್ರಕಾರ ನಿಮ್ಮ ಮೂರ್ತಿ ಮಾಡೋರು ನಿಮ್ಮ ಕಲಿಸುವಂಥ ಗುರುಗಳು. ತಂದೆ ತಾಯಿಗೆ ಮಾಡಿದಷ್ಟೇ ಸೇವಾವನ್ನು ಗುರುಗಳು ಸೇವಾ ಮಾಡಿರಿ. ಅದೇ ಪ್ರಕಾರ ನಿಮ್ಮ ಹಿರಿಯರೆಲ್ಲರನ್ನು ಸೇವಾ ಮಾಡಿ ತಮ್ಮ ಭವಿಷ್ಯವನ್ನು ಒಳ್ಳೆಯ ರೀತಿಯಿಂದ ರೂಪಿಸಿಕೊಳ್ಳಲು ಈ ಮೂಲಕ ತಮಗೆ ಕೋರಿ.
वो देश मेरे तेरी शान फिसल के कोई धन है क्या तेरी धूप से बढ़ के, तेरी धूप से रोशन, तेरी हवा पे।
ಸುಭಾಷ್ ಚಂದ್ರ ಬೋಸ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸೇರಿದಂತೆ ನೂರಾರು ಮಹಾನ್ ಹೋರಾಟಗಾರರ ತಪಸ್ಸು ಮತ್ತು ತ್ಯಾಗವನ್ನು ನೆನಪಿಸುವ ದಿನವಾಗಿದೆ ಎಂದು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣ.
स्वतंत्रता दिवस मना रहे हैं। मैं आप सभी को स्वतंत्रता दिवस की हार्दिक शुभकामनाएं देती हूँ। स्वतंत्रता दिवस भारत का एक राष्ट्रीय त्योहार है। हम हम इस दिन आज़ादी मिली थी। हम अपने देश पर गर्व होना चाहिए। जय हिंद, जय भारत।
Happy Independence Day to all. India got its freedom on fifteenth August nineteen forty-seven. We are we are lucky to live in a free country. I love my country very much. Jai Hind, Jai Bharat.
India got freedom on fifteen August nineteen forty-seven, Independence Day. We are nice freedom. We remember our freedom fighters on the day. This day teaches us the power of unity. I love my country very much. I am proud of to be and India. Jai Hind, Jai Bharat.
And all my dear friends, first of all, I wish you a very happy Independence Day forty-seven. Let us promise to be the good citizen. Jai Hind.
My name is Priya Ramesh Rathod. I am studying in ninth class. Of India, I wish you all a very happy Independence Day. We are celebrating seventy-ninth Independence Day of our India, of our country. On fifteenth August nineteen forty-seven, India got freedom from the British.
Wish you a happy Independence Day to all the my children as well as the staff of the Banjar School and uh, teaching staff.
I want to say that teaching staff is one of the important. Anything you want to achieve, teaching staff is important. Because first you have to pray to the father and mother and elder people. And
Jawaharlal Nehru ಮತ್ತು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವವನ್ನು ತ್ಯಾಗ ಮಾಡಿ ಈ ದೇಶಕ್ಕೆ ಸಮರ್ಪಿಸಿದರು. ಅವರ ತ್ಯಾಗವನ್ನು ನಾವು ಯಾವತ್ತೂ ಮರೆಯಬಾರದು. ನಾವು ಇಂದಿನ ದಿನವನ್ನು ರಾಷ್ಟ್ರಧ್ವಜ ಹಾರಿಸಿ, ಗೀತೆಯೊಂದಿಗೆ, ಉತ್ಸವಗಳೊಂದಿಗೆ ಆಚರಿಸುತ್ತೇವೆ. ಇದು ನಮ್ಮ ದೇಶದ ಗರ್ವ ದಿನ. ಧನ್ಯವಾದ. ಜೈ ಹಿಂದ್.